ಆಗಲ್ವಾ? ಅದು ಹಣ ಯಾರ ಹಣ ಕೊಡೋದು ಅವ್ರಿಗೆ? ಈಗ ನೀವು ಮಹಾರಾಷ್ಟ್ರದಲ್ಲಿ RSS Workers ಎಲ್ಲ ಮಿನಿಸ್ಟ್ರಿಗಳು ಕೂಡ PAಗಳು ಮಾಡಿದ್ದಾರೆ. ಯಾರು ಯಾರು ವರ್ಕ್ ಯಾರು ಇದು? ಆಯ್ತು ಆಯ್ತು, ಬಸವರಾಜ್
ಉತ್ತರ ಆಗ್ಲಿ.
ಕೇಳ್ರಿ, ನೀವು ಮಾತಾಡಿದ್ರೆ ನಾನು ಮಾತಾಡಕ್ಕಾಗಲ್ಲ.
ಇಲ್ಲಿ
ಸರ್,
ಏ
OSಗಳನ್ನ ಮಿನಿಸ್ಟರ್ಗಳು
ಅಧ್ಯಕ್ಷ,
ಹೇಳಪ್ಪ,
ತಗೊಂಡಿಲ್ವಾ?
ಅಧ್ಯಕ್ಷ, ಅದೇ ಅಧ್ಯಕ್ಷ,
ನಿಮ್ಗೆ ಸುಮ್ನೆ ಗೊತ್ತಿಲ್ಲ. ಬಸವರಾಜ್ ಸೇಡಮ್ಗೆ ಏನ್
ಮಿನಿಸ್ಟರ್ಗಳು
ಪಿಎಗಳ
ಮಾಡಿದ್ರಿ?
ಆಯ್ತು, ಮುಗಿಲಿ, ಮಾತಾಡ್ಲಿ.
ತಗೊಂಡಿಲ್ವಾ ಸರ್?
21, 22ರಲ್ಲಿ Basavaraj ಸೇಡಮ್ಗೆ ಏನ್ ಮಾಡಿದ್ರಿ?
ಪಿಎಗಳ RSS ಅಲ್ಲ, ನಾವೇ RSS, ನಾವೇ RSS. ಪಿಎಗಳ RSS ಏನು? ನಾವೇ RSS. ಪಿಎಗಳ RSS ಏನಿದೆ?
ಆಯ್ತಾ, ಕೂತ್ಕೊಳ್ಳಿ ಮಾರ್ರೆ.
ನಾವೇ RSS.
ಯಡಿಯೂರಪ್ಪನವರು ಮುಖ್ಯಮಂತ್ರಿ ಇರುವಾಗ ಬಸವರಾಜ್ ಸೇಡಮ್ಗೆ, ಅವರು ಮಾಜಿ ಲೋಕಸಭಾ ಸದಸ್ಯರು, ಅವರಿಗೆ ಒಬ್ರು KKRDB chairman ಇದ್ರು ಕೂಡ ಪರ್ಯಾಯವಾಗಿ ಮಾಡಿದ್ರಿ ಹಣ ಕೊಟ್ಟು ಅವ್ರಿಗೆ. ಇದು ಅಷ್ಟೇನೆ ನೋಡಪ್ಪ,
ನೀವು ನಿಗಮಕ್ಕೆ ನಿಮ್ ಕಾರ್ಯಕರ್ತರನ್ನೇ ಮಾಡ್ಕೊಳ್ಳಿ.
ನಾವು ಯಾವುದೇ
ವಿಧಾನಸಭಾ ಕ್ಷೇತ್ರಗಳಲ್ಲಿ ದಯಮಾಡಿ ಇದನ್ನ ಮಾಡಬೇಡಿ.
ಕಾರಣಕ್ಕೆ ರಾಜ್ಯ ಮಟ್ಟದಲ್ಲಿ ಇರ್ತಕ್ಕಂಥ ಇಂಪ್ಲಿಮೆಂಟೇಷನ್ ಕಮಿಟಿ ಇರ್ಬೋದು, ಜಿಲ್ಲಾ ಮಟ್ಟದಲ್ಲಿ ಇಂಪ್ಲಿಮೆಂಟ್ ಮಾಡ್ತಕ್ಕಂಥ ಕಮಿಟಿ ಇರ್ಬೋದು, ತಾಲೂಕು ಮಟ್ಟದಲ್ಲಿ ಇಂಪ್ಲಿಮೆಂಟ್ ಮಾಡ್ತಕ್ಕಂಥ ಕಾರ್ಯಕ್ರಮ ಬಿಟ್ಟು ಅದನ್ನ ಬದಲಾವಣೆ ಮಾಡಲಿಕ್ಕೆ ಹೋಗಲ್ಲ. ಆದ್ರೆ MLAಗಳಿಗೆ ಅಗೌರವ ಆಗದ ರೀತಿಯಲ್ಲಿ ನಡ್ಕೋಬೇಕು ಅಂತಕ್ಕಂಥದ್ದು ನಿನ್ನೆನೂ ಕೂಡ ಹೇಳಿದ್ದೀನಿ, ಇವತ್ತು ಹೇಳ್ತೀನಿ. ಯಾವ MLAಗಳಿಗೂ ಅವರ ಹಕ್ಕುಗಳಿಗೆ ಚ್ಯುತಿ ಬರದ ರೀತಿಯಲ್ಲಿ ನೋಡ್ಕೊಳ್ತಕ್ಕಂಥ ಕೆಲಸವನ್ನ ಮಾಡ್ತೀವಿ. ನಾನು ಸ್ಪಷ್ಟವಾಗಿ ಇವ್ರಿಗೆ ಎಲ್ಲ EOಗಳಿಗೆ, DCಗಳಿಗೆ ಹೇಳ್ತೀನಿ ಸ್ಪಷ್ಟವಾಗಿ, ಒಂದ್ ವೇಳೆ ನೀವು ಪ್ರಾಧಾನ್ಯತೆ ಕೊಡಬೇಕಾಗಿರ್ತಕ್ಕಂಥದ್ದು MLAಗಳಿಗೆ ಹೊರತು not to this implementation committee ಚೇರ್ಮನ್ಗಲ್ಲ ಅಂತ ಹೇಳ್ತೀನಿ.
ಬಾಯಲ್ಲಿ ಹೇಳೋದು ಬೇರೆ, ಆದೇಶ ಬೇರೆ. ನಾನು ಹೇಳ್ತೀನಿ ಕೇಳಿ.
ಆಯ್ತು,
ಇಲ್ಲಿ ಶಾಸಕರನ್ನ ಬಿಟ್ಟು ಬೇರೆಯವ್ರನ್ನ ರಿವ್ಯೂ ಮಾಡ್ತಾರೆ ಅಂತಂದ್ರೆ ಶಾಸಕರಿಗೆ ಏನ್ ಬೆಲೆ?
ನೀವು ಒಪ್ಕೋಬಹುದು.
ಹಾಗಾದ್ರೆ ಕೆಲಸ ಮಾಡಿ ಸರ್ ಅಧ್ಯಕ್ಷ, ಅಲ್ಲ, ಹಾಗಾದ್ರೆ ಕೆಲಸ
ಉತ್ತರ ಕೊಡ್ಲಿ.
ಏ ಅಲ್ಲಿ ನೋಡಿ, ಅಶೋಕ
ಮಾಡಿ,
ಆಯ್ತು,
ಇದ್ದಲ್ಲೇ ಮಾತಾಡ್ತಾರೆ ಅವರು.
ಅಧ್ಯಕ್ಷರನ್ನ ಕರ್ಕೊಂಡ್ ಬಂದು ಇಲ್ಲಿ ಅಧಿಕಾರಿಗಳ ಸಭೆ ನಡೆಸಿ ಮುಖ್ಯಮಂತ್ರಿಗಳು ಹಾಕ್ಬೇಕು.
ಕನ್ಫ್ಯೂಸ್ ಮಾಡಬೇಡಿ. ವೇಟ್, ಕನ್ಫ್ಯೂಸ್
ನಿಮ್ಮ AICC ಅಧ್ಯಕ್ಷರನ್ನ ಕರ್ಕೊಂಡ್ ಬಂದು
ಮಾತಾಡ್ತೀನಿ, ವಾಕೌಟ್ ಮಾಡಿ.
ಆಯ್ತಲ್ಲಿ ಮುಖ್ಯಮಂತ್ರಿ ಪ್ರತಿಪಕ್ಷ ನಾಯಕರಿದ್ದಾರೆ, ನೀವು ಬೇಗ ಮುಖ್ಯ ಮಾತಾಡ್.
ರಿವ್ಯೂ ಮೀಟಿಂಗ್ ಮಾಡಿ. ಮುಖ್ಯಮಂತ್ರಿ ಹಾಕ್ಬೇಕಾದ್ರೆ ಕರ್ಕೊಂಡ್ ಬನ್ನಿ AICC
ಆಯ್ತು, ಮಾತಾಡ್ಲಿ. ಈಗ
ಹೇಳ, ಇದು ನಿಮ್ದು ಹೇಳ್ತೀನಿ,
ಅಧ್ಯಕ್ಷರನ್ನ ಕರ್ಕೊಂಡ್ ಬಂದು
ನೋಡಿ, ನೀವು ಹೀಗೆ ಚರ್ಚೆ
ನಿಮ್ದು ಯಾವನ್ನ ಮಾಡೋರಲ್ಲ,
ರಿವ್ಯೂ ಮೀಟಿಂಗ್ ಮಾಡಿ.
ಸುಮ್ಮನೆ ಮುಂದೆ ಹೋಗ್ತೀರಲ್ಲ, ಬಗೆಹರಿಸ್ತೀರಾ
ಅದನ್ನ ಹೇಳೋಣ, ಹೇಳ್ತೀನಿ.
ವಿಧಾನಸೌಧ ಕರ್ಕೊಂಡ್ ಬಂದು ರಿವ್ಯೂ ಮೀಟಿಂಗ್ ಮಾಡಿ.
ಈಗ ನೋಡಿ.
AICC ಅಧ್ಯಕ್ಷರನ್ನ ಕರ್ಕೊಂಡ್ ಬಂದು ಮೀಟಿಂಗ್ ಮಾಡಿ. ಎಲ್ಲ ಸೆಕ್ರೆಟರಿಗಳನ್ನ ಕರ್ಕೊಂಡ್ ಬಂದು ಮೀಟಿಂಗ್ ಮಾಡಿ.
ಅಧ್ಯಕ್ಷರೇ, ಒಂದೇ ಮಾನ್ಯ ಮುಖ್ಯಮಂತ್ರಿ, ಒಂದೇ ನಿಮಿಷ. ಮಾನ್ಯ ಮುಖ್ಯಮಂತ್ರಿಗಳು, ದೇವರಾಜ್, ಒಂದೇ ನಿಮಿಷ.